ರಾಷ್ಟ್ರೀಯ ಪೋಷಣ್ ಅಭಿಯಾನ ಯೋಜನೆಯಡಿ ಶಾಲಾ ಮಟ್ಟದಲ್ಲಿ ಪೋಷಣ್ ಪಕ್ವಾಡ್ ಯೋಜನೆಯನ್ನು ಪ್ರತಿ ವರ್ಷ ಆಯೋಜಿಸುವಂತೆ ಇದೇ ಇಪ್ಪತ್ತ್ಮೂರರಂದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹಲಗತ್ತಿಯಲ್ಲಿ ಆಯೋಜಿಸುವ ಮೂಲಕ ಯಶಸ್ವಿಯಾಗಿ ಈ ಯೋಜನೆಯನ್ನ ನೆರವೇರಿಸಲಾಯಿತು.
ಸಂಪನ್ಮೂಲ ವ್ಯಕ್ತಿಗಳಾದಂಥ ಹಿರಿಯರು ಆದಂಥ ನಮ್ಮ ಮಾರ್ಗದರ್ಶಕರಾದಂಥ ಶ್ರೀ I P Mullur sir ಅವರು, ಜೊತೆಗೆ
ಕಾರ್ಯಕ್ರಮದಲ್ಲಿ ಬಿಆರ್ಸಿ, ಬಿಐಇಆರ್ಟಿ ಸಮನ್ವಯ ಅಧಿಕಾರಿಗಳಾದ ಐಪಿ ಮುಳ್ಳೂರವರು ಹಾಜರಿದ್ದರು. ಎಲ್ಲ ಆಹಾರ ಧಾನ್ಯಗಳು, ತರಕಾರಿಗಳ, ಹಣ್ಣುಗಳನ್ನು, ಮಸಾಲೆ ಪದಾರ್ಥಗಳನ್ನು, ನೈಸರ್ಗಿಕ ಮತ್ತು ಸಮತೋಲನ ಸಾವಯವ ಆಹಾರ ಪದಾರ್ಥಗಳ ಜೋಡಣೆ, ಮಕ್ಕಳಿಗೆ ಪೋಷಕಾಂಶಗಳ ಕಲ್ಪನೆ ಮಾಡಿಸಿದ್ದು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸ ಪ್ರೋತ್ಸಾಹದಾಯಕ ಮಾತುಗಳನ್ನಾಡಿದರು.
ಆತ್ಮೀಯರು ಸ್ನೇಹಿತರಾದಂಥ ಶ್ರೀ ಬಿ ಆರ್ ಪಾಟೀಲ್ ಸರ್ ಅವರು ಹಾಗೂ ಹಿರಿಯರು ಅಣ್ಣವರಾದಂಥ ಶ್ರೀ ಬಿ I ಆದಂಥ ಎಸ್ ಎಂ ಬಡಿಗೇರ್ ಸರ್ ಅವರು ನಮ್ಮ ಕಡೆಗೆ ಹೋಗೊತ್ತು ಆಗಮಿಸಿ ಈ ಪೋಷಣ್ ಪಕ್ವಾಡ್ ಇಲಾಖೆಯ ಯೋಜನೆಯನ್ನು ನೋಡಿ ಬಹಳ ಮೆಚ್ಚುಗೆಯ ಮಾತುಗಳನ್ನು ಆಡಿದರು.
ಈ ವೇಳೆ ಕೆವೈ ಪಾಟೀಲ್, ಎಸ್ ಎಂ ಬಡಿಗೇರ್, ಪ್ರಧಾನ ಗುರುಗಳು, ಎಲ್ಲ ಗುರುವೃಂದ, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಜರಿದ್ದರು.
ಬಹುಶಃ ಅವರು ನಾನು ಇಲ್ಲೇ ಇರ್ಬೇಕು, ಮ್ಯಾಲಿಂದೆಲ್ಲ ಸರಿಗೆ ಫೋನ್ ಹಚ್ತಿದ್ರು, ಸರ್ ಏನ್ರ ಇದ್ರು ಬರ್ರಿ ಸರ್ ಅಂತಲೇ. ಅವರು ಏನೋ ಕೆಲಸ ಇದ್ರು ಸಹಿತ
ವರದಿ ಬಸವರಾಜ್ ಬಿಸನಾಳ್.
ಸಂಪನ್ಮೂಲ ವ್ಯಕ್ತಿಗಳಾದಂಥ ಹಿರಿಯರು ಆದಂಥ ನಮ್ಮ ಮಾರ್ಗದರ್ಶಕರಾದಂಥ ಶ್ರೀ I P Mullur sir ಅವರು, ಜೊತೆಗೆ ಆತ್ಮೀಯರು ಸ್ನೇಹಿತರಾದಂಥ ಶ್ರೀ ಬಿ ಆರ್ ಪಾಟೀಲ್ ಸರ್ ಅವರು ಹಾಗೂ ಹಿರಿಯರು ಅಣ್ಣವರಾದಂಥ ಶ್ರೀ ಬಿ I ಆದಂಥ ಎಸ್ ಎಂ ಬಡಿಗೇರ್ ಸರ್ ಅವರು ನಮ್ಮ ಕಡೆಗೆ ಹೋಗೊತ್ತು ಆಗಮಿಸಿ ಈ ಪೋಷಣ್ ಪಕ್ವಾಡ್ ಇಲಾಖೆಯ ಯೋಜನೆಯನ್ನು ನೋಡಿ ಬಹಳ ಮೆಚ್ಚುಗೆಯ ಮಾತುಗಳನ್ನು ಆಡಿದರು. ಬಹುಶಃ ಅವರು ನಾನು ಇಲ್ಲೇ ಇರ್ಬೇಕು, ಮ್ಯಾಲಿಂದೆಲ್ಲ ಸರಿಗೆ ಫೋನ್ ಹಚ್ತಿದ್ರು, ಸರ್ ಏನ್ರ ಇದ್ರು ಬರ್ರಿ ಸರ್ ಅಂತಲೇ. ಅವರು ಏನೋ ಕೆಲಸ ಇದ್ರು ಸಹಿತ ಆಯ್ತು ಸರ್ ಅಂತ ಬರ್ತಾರೆ. ಅದೇ ರೀತಿ ಇವತ್ತು ನಮ್ಗೆ ಬಂದದ್ದು ಭಾಳ ಖುಷಿ ಆಯ್ತು. ಇದನ್ನೆಲ್ಲ ನೋಡಿ ಅವರು ನಮಗೆ ಮೆಚ್ಚುಗೆ ಮಾತನಾಡಿ ಮತ್ತಷ್ಟು ನಮಗೆ ಶಕ್ತಿ ತುಂಬಿ ಪ್ರೇರಣಾದಾಯಕ ಮಾತನಾಡಿದ್ದಕ್ಕೆ ಅವರಿಗೆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾನು ನಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಸದಾ ಅವರ ಮಾರ್ಗದರ್ಶನ ನಮಗೆಲ್ಲ ಇರಲಿ ಅಂತೇಳಿ ಹೇಳುತ್ತಾ, ಮುಂದೆ ನಮ್ಮ I R T sir ಅವರು ಎರಡು ಮಾತು.